ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ನಮ್ಮ kundapura Kai Ruchiಯಿಂದ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಸುಜಾತ ಶೆಟ್ಟಿ. ಇವತ್ತು ಒಂದು ಚಳಿಗಾಲದಲ್ಲಿ ತುಂಬ ಆರೋಗ್ಯಕರವಾಗಿರುವ ಹುರುಳಿ ಮೊಳಕೆ ಕಾಳಿನ ಹುರುಳಿಕಾಳು ಸಾರು, ಮೊಳಕೆ ಕಟ್ಟಿದ ಹುರುಳಿಕಾಳು ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಇದು ಡಿಫ್ರೆಂಟ್ ಆಗಿರುತ್ತೆ. ನಾನು ಈ ಥರ ಮಾಡ್ತೀನಿ ಯಾವಾಗಲೂ. ನನಗೆ ಒಂದು ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಏನು ಮಾಡಿದ್ದೀನಿ ಅಂದರೆ, ಒಂದು ಗ್ಲಾಸು ಹುರುಳಿಕಾಳನ್ನ ನಮ್ಮ ಮನೆಯಲ್ಲೇ ಮೊಳಕೆ ಕಟ್ಟಿದ್ದೀನಿ. ಒಂದು ರಾತ್ರಿ ನೆನೆಸಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಇಟ್ಟು ಮೊಳಕೆ ಮಾಡೋದು ಎಲ್ಲರಿಗೂ ಗೊತ್ತಿದೆ. ಹಾಗೆ ಅದಕ್ಕೆ ಒಂದು ಕುಕ್ಕರ್ಗೆ ನೀರು ಹಾಕಿ ಅದು ಎಷ್ಟು ಬೇಯುವಷ್ಟು ನೀರನ್ನ ಹಾಕಿಬಿಟ್ಟು ಒಂದು ಸ್ವಲ್ಪ ಒಂದು ಚಿಟಿಕೆ ಒಂದು ರುಚಿಗೆ ಅದು ಬೇಯುವಷ್ಟು ಉಪ್ಪು ಹಾಕ್ಬಿಡ್ತೀನಿ. ತುಂಬ ಜಾಸ್ತಿ ಹಾಕಲ್ಲ, ಸ್ವಲ್ಪ ಸ್ವಲ್ಪ, ಇಲ್ಲ ಸಪ್ಪೆ ಸಪ್ಪೆ ಆಗಿರುತ್ತೆ. ಇದೇನು ನಾನು ಹುರುಳಿಕಾಳು ರುಬ್ಬೋದಿಲ್ಲ, ಸ್ವಲ್ಪನೇ ಸ್ವಲ್ಪ ಹಾಕಿದ್ದೀನಿ. ಹಾಗಾಗಿ ಹುರುಳಿಕಾಳು ಹಾಗೆ ಮೆತ್ತಗಾಗುತ್ತಲ್ವ, ಅದನ್ನು ಆಮೇಲೆ ಮಿಕ್ಸ್ ಮಾಡ್ತೀನಿ. ನೋಡ್ತಾಯಿರಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ಕುಕ್ಕರಲ್ಲಿ ಹಾಕಿ ಒಂದು 7 ಸೀಟಿ ಹಾಕ್ತೀನಿ. 6-7 ಸೀಟಿ ಹಾಕಿದರೆ ಸಾಫ್ಟ್ ಆಗುತ್ತೆ ಮೊಳಕೆ ಕಾಳು. ಇಲ್ಲಾಂದರೆ ಹಾಗೇ ಮೊಳಕೆ ಕಟ್ಟದೇನೆ ಇದ್ದರೆ ಇನ್ನೂ ಜಾಸ್ತಿ ಬೇಕಾಗುತ್ತೆ. 3 ಸೀಟಿ ಹಾಕಿ ಆಫ್ ಮಾಡಿದ್ದೆ. ಇದಕ್ಕೆ ಈಗ ಒಂದು ಮಸಾಲ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಒಂದಪ್ಪ ಈರುಳ್ಳಿ ಹಚ್ಕೊಂಡು ಅದಕ್ಕೆ ಒಂದು ಬಾಣಲಿಗೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅದ್ರ ಹಾಗೆ ಫ್ರೈ ಮಾಡ್ತಾಯಿರ್ತೀನಿ. ಅದ್ರ ಜೊತೆ ಸ್ವಲ್ಪ ಎಣ್ಣೆ ಒಂದೆರಡು ಸ್ಪೂನ್ ಹಾಕ್ತೀನಿ. ಸಣ್ಣ ಉರಿಯಲ್ಲಿ ಈರುಳ್ಳಿ ಫ್ರೈ ಆಗ್ತಾಯಿರುತ್ತೆ. ಒಂದೇ ಒಂದಪ್ಪ ಟೊಮೆಟೊ ಹಚ್ಚಿ ಇಟ್ಕೊಂಡಿದ್ದೀನಿ, ಅದನ್ನು ಸಹ ಇದ್ರ ಜೊತೆ ಹಾಕಿ ಫ್ರೈ ಮಾಡ್ತೀನಿ. ಈಗ ಸ್ವಲ್ಪ ಒಂದು 7-8 ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಇದನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಈರುಳ್ಳಿ ಜೊತೆಯೇ ಇದು ಫ್ರೈ ಆಗುತ್ತೆ, ಯಾಕಂದರೆ ಹಸಿ ವಾಸನೆ ಬರೋದಿಲ್ಲ. ಇದು ಸ್ವಲ್ಪ ಸಣ್ಣ ಉರಿಯಲ್ಲಿ ಒಂಥರ ಸಿಲ್ವರ್ ಕಲರ್ ಬರುತ್ತೆ ಈರುಳ್ಳಿ ಎಲ್ಲ ಫ್ರೈ ಆಗಿ. ಆ ಥರ ಆದಮೇಲೆ ಆಫ್ ಮಾಡಬೇಕು ಫ್ರೆಂಡ್ಸ್. ಹಸಿ ವಾಸನೆ ಹೋಗೋದಕ್ಕೋಸ್ಕರನೇ ಸಣ್ಣ ಉರಿಯಲ್ಲಿ ಹಚ್ಕೊಳ್ಳೋದು. ಒಂದೇ ಒಂದು ಚಿಕ್ಕದು ಚಕ್ಕೆ ಹಾಕ್ತೀನಿ, ಗಮ್ಮನ್ನತ್ತೆ. ಒಬ್ಬೊಬ್ಬರು ಲವಂಗ ಹಾಕ್ತಾರೆ, ನಂಗೆ ಲವಂಗ ಇಷ್ಟ ಆಗಲ್ಲ, ಅದಕ್ಕೆ ಚಕ್ಕೆ ಹಾಕಿದ್ದೀನಿ. ನೋಡ್ತಾಯಿರಿ. ಇನ್ನು ನನ್ನ kundapura Kai Ruchiಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಫಸ್ಟ್ ಟೈಮ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಂದು ಇನ್ನೊಂದು ಚಾನಲ್ ಇದೆ, ಸುಜಾತ ಕನ್ನಡ ವಿಲಾಗ್, ಅದರಲ್ಲಿ ಬೇರೆ ಬೇರೆ ವೀಡಿಯೋ ಹಾಕ್ತೀನಿ. ಇದು ಬರೀ ಕುಕ್ಕಿಂಗಿಗಂತ ಇಟ್ಕೊಂಡಿದ್ದೀನಿ. ಒಂದೇ ಒಂದು ದಪ್ಪ ಟೊಮೆಟೊನ ಹಚ್ಚಿ ಹಾಕಿ ಇದ್ರ ಜೊತೆನೇ ಫ್ರೈ ಮಾಡ್ತೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗಿ ಮೆತ್ತಗಾಗ್ಬಿಡುತ್ತೆ, ಗೋಲ್ಡನ್ ಕಲರ್ ಬರುತ್ತೆ. ಸಣ್ಣ ಉರಿಯಲ್ಲಿ ಫ್ರೈ ಮಾಡಿ ಇಟ್ಕೊಂಡ್ರೆ ಅದು ತಣ್ಣಗಾದ ಮೇಲೆ ಇವಾಗ ಒಂದು ಸ್ವಲ್ಪ ಒಂದೆರಡು ಚಮಚ ಗಸಗಸೆ ಕೂಡ ಅದ್ರ ಜೊತೆನೇ ಹಾಕ್ತೀನಿ. ಸಪ್ರೇಟು ಹುರ್ಕೋಬೋದು. ನಾನಿದು ಎಲ್ಲ ಫ್ರೈ ಆದಮೇಲೆ ಲಾಸ್ಟಲ್ಲಿ ಹಾಕಿದರೆ ಹಾಗೆ ಆಗುತ್ತೆ, ಪಟ ಪಟ ಅನ್ನತ್ತೆ. ಗಸಗಸೆ ಹಾಕಿದ್ದೀನಿ. ಈ ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಒಂದು ಅರ್ಧ ಕಪ್ಪು ಹಸಿ ತೆಂಗಿನಕಾಯಿ ತುರಿ ತುರಿದು ಇಟ್ಕೊಂಡಿದ್ದೀನಿ. ಅದನ್ನು ಇದ್ರ ಜೊತೆ ಹಾಕಿ ಬಾಡಿಸ್ತೀನಿ. ಯಾವ ಅಡುಗೆಗಾದರೂ ನಾವು ಫ್ರೈ ಮಾಡ್ಕೊಂಡು ರುಬ್ಬಿದರೆ ಅದೇ ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಇವಾಗ ಹಸಿ ತೆಂಗಿನಕಾಯಿ ಒಂದು ಕಪ್ ಅಷ್ಟೇ, ಯಾಕಂದರೆ ಇನ್ನು ಮುಂದೆ ಮುಂದೆ ಬೇರೆ ಐಟಮ್ ಎಲ್ಲ ಸೇರಿಸೋದಿದೆ. ಹಾಗಾಗಿ ಇದು ಏನಂದರೆ ಹುರುಳಿಕಾಳು ಬೇಯಿಸಿರೋದನ್ನು ಹಾಕೋದಿಲ್ಲ. ಇವಾಗ ಈ ಮಿಕ್ಸಿ ಜಾರಿಗೆ ಈ ನಾನು ತಣ್ಣಗಾಗಿದೆ, ನಾನು ಹುರಿದಿಟ್ಟು ಇಟ್ಕೊಂಡು ಸಾಮಾನುಗಳು, ಅದಕ್ಕೆ ಒಂದು 2 ಚಮಚ ಹುರ್ಗಡ್ಲೆ, ಆಮೇಲೆ ಚಿಲ್ಲಿ ಪೌಡರು, ಪ್ಲೈನು ಚಿಲ್ಲಿ ಮೆಣಸಿನ ಪುಡಿ, ಅಚ್ಚ ಖಾರದ ಪುಡಿ ಅದು ಒಂದೆರಡು ಚಮಚ, ಧನಿಯಾ ಒಂದು ಚಮಚ, ಒಂದು ಸ್ವಲ್ಪ ಇದು ಅರಿಶಿನ ಪುಡಿ, ಹಾಗೆ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕಿ ನೈಸಾಗಿ ರುಬ್ಕೊಂಡು ಬಂದು ರುಬ್ಬಿ ಇಟ್ಟಿದ್ದೀನಿ. ಅದು ಗಮ್ಮ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಜಾಸ್ತಿ ಎಣ್ಣೆ ಹಾಕಲ್ಲ, ಆವಾಗ ಫ್ರೈ ಮಾಡೋಕೆ ಹಾಕಿದ್ದೀನಲ್ಲ, ಅದಕ್ಕೆ ಎಣ್ಣೆ ಬಿಸಿ ಆದ ತಕ್ಷಣ ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವು, ಇಷ್ಟೇ. ಒಂದೆರಡು ಒಣಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿಬಿಟ್ರೆ, ಆಲೂಗಡ್ಡೆನ ಚಿಕ್ಕದಾಗಿ ಹಚ್ಚಿಟ್ಕೊ, ತುಂಬ ಚಿಕ್ಕದೇನಿಲ್ಲ, ಮೀಡಿಯಮ್ ಹಚ್ಚಿ ಇಟ್ಕೊಂಡು, ಬದನೆಕಾಯಿನೂ ಹಾಕ್ಬೋದು ಫ್ರೆಂಡ್ಸ್. ನಾನು ಆಲೂಗಡ್ಡೆ ಹಚ್ಚಿ ಇಟ್ಕೊಂಡು ಇದ್ರ ಜೊತೆ ಪಲ್ಯ ಫ್ರೈ ಮಾಡ್ತೀನಿ. ಹಾಗೆ ನಾನು 6 ಸೀಟಿ 7 ಸೀಟಿ ಹಾಕಿ ಬೇಯಿಸಿರುವಂಥ ಕಾಳನ್ನು ಇದ್ರ ಜೊತೆ ಹಾಕಿ ಸ್ವಲ್ಪ ಮುಚ್ಚಿ ಇಟ್ಬಿಟ್ರೆ ಹಾಗೆ ಗಮ್ಮಂತ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಇವಾಗ ನೋಡಿ ಎಲ್ಲ ಬೆಂದ್ಬಿಟ್ಟಿದೆ, ಮೆತ್ತಗಾಗಿದೆ. ಮುಂಚೆ ಸಿಟಿ ಹಾಕ್ಕೊಳ್ಳಬೇಕು, ಆಮೇಲೆ ಇದರಲ್ಲಿ ಸ್ವಲ್ಪ ಮುಚ್ಚಿ ಇಟ್ಟರೆ ಸ್ವಲ್ಪ ಹುರುಳಿಕಾಳು ಇನ್ನೂ ಮೆತ್ತಗಾದರೆ ಚೆನ್ನಾಗಿರುತ್ತೆ. ಈಗ ರುಬ್ಬಿರುವಂಥ ಮಸಾಲೆ ಹಾಕ್ತೀನಿ. ನಿಮ್ಮ ಅದಕ್ಕೆ ತಕ್ಕಷ್ಟು ನೀರು ಹಾಕಿ, ತುಂಬ ತೆಳ್ಳಗೂ ಬೇಡ, ತುಂಬ ಗಟ್ಟಿನೂ ಬೇಡ. ಇದು ಮುದ್ದೆ ಜೊತೆಯೂ ಚೆನ್ನಾಗಿರುತ್ತೆ, ದೋಸೆ ಇಡ್ಲಿ ಜೊತೆಯೂ ಚೆನ್ನಾಗಿರುತ್ತೆ, ಅನ್ನದ ಜೊತೆಯೂ ಚೆನ್ನಾಗಿರುತ್ತೆ. ಒಬ್ಬೊಬ್ರಿಗೆ ಇಷ್ಟ ಆದರೆ ಹಾಗೆ ಕಪ್ಪಿಗೆ ಹಾಕ್ಕೊಂಡು ಕುಡಿತಾರೆ ತುಂಬ ತೆಳ್ಳಗಾದರೆ. ನಾನು ಈಗ ತುಂಬ ತುಂಬ ಗಟ್ಟಿನೂ ಮಾಡಿಲ್ಲ, ತುಂಬ ತೆಳ್ಳಗೂ ಮಾಡಿಲ್ಲ, ಸುಮಾರಾಗಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ.
ಆಮೇಲೆ ನೀವು ನೋಡ್ತಾ ಇರಿ, ನೋಡಿ ಉಪ್ಪು ಹಾಕಿದ್ದೀನಿ. ಈಗ ಮೊದಲು ಉಪ್ಪು ಕಮ್ಮಿ ಆಗಿದೆ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಅದಕ್ಕೆ ಟೊಮೆಟೊ ಹುಳಿ ಕಮ್ಮಿ ಇರುತ್ತೆ ಅಂತ ಒಂದೇ ಇಷ್ಟೇ ಚಿಕ್ಕದು ಹುಣಸೆ ಹಣ್ಣು ನೆನೆಸಿ ಇಟ್ಕೊಂಡಿದ್ದೀನಿ. ಹುಣಸೆ ಹಣ್ಣು ರಸ ಹಾಕ್ತೀನಿ. ಒಂಚೂರು ಚಿಟಿಕೆ ಬೆಲ್ಲ ಹಾಕಿದರೂ ಹಾಕ್ಬೋದು, ನಾನು ಹಾಕಿಲ್ಲ. ಆಯಿತು ನೋಡಿ, ಮುಗಿದೇ ಹೋಯಿತು. ಎಮ್ಮಿ ಎಮ್ಮಿ ಹುರುಳಿ ಕಾಳು ಮೊಳಕೆ ಕಾಳು ಹುರುಳಿ ಕಾಳು ಸಾರು ಚಳಿಗಾಲದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಊಟ ಮಾಡ್ಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್.